ಏನಪ್ಪ ಎರಡೆರಡು ಪರ್ಸನಾಲಿಟಿ ಇದೆಯಲ್ಲ ಇವ್ರಿಗೆ, ಹೊರಗಡೆ ಸಮಾಜಕ್ಕೆ ನೋಡಿದ್ರೆ ತುಂಬ ಒಳ್ಳೆಯವ್ರ ಥರ ಸೌಮ್ಯವಾಗಿ, ಆಧ್ಯಾತ್ಮಿಕವಾಗಿ, ಹಂಬಲ್ಲಾಗಿ, ಡೌನ್ ಟು ಅರ್ತ್ ಆಗಿ, ಜ್ಞಾನಿಗಳಾಗಿ ಕಾಣಿಸ್ಕೊಳ್ತಾರೆ. ಒಳಗಡೆ ನೋಡಿದ್ರೆ ತುಂಬ ಹೀನಾಯವಾದಂಥ ಒಂದು ಮನಸ್ಥಿತಿ ಇರೋರು, ಈಗೋ ಇರೋರು, ಅಥವಾ ದುರಹಂಕಾರಿಗಳು, ಅಥವಾ ಕೆಲವೊಂದು ಸತಿ ಅಂತೂ ಕಾಮುಕ ವ್ಯಾಘ್ರದಿವರು, ತುಂಬಾನೇ ಕೆಟ್ಟ ವ್ಯಕ್ತಿ, ಕೆಟ್ಟ ವ್ಯಕ್ತಿತ್ವ ಇವ್ರದ್ದು ಅನ್ನೋ ರೀತಿ ಎಷ್ಟೋ ಜನರನ್ನ ನಮ್ಮ ಸಮಾಜದಲ್ಲಿ ನೋಡಿರ್ತೀವಿ. ಅವರು ಯಾವುದೇ ಉನ್ನತ ಹುದ್ದೆಯಲ್ಲಿರಲಿ, ದೊಡ್ಡ ದೊಡ್ಡ ರಾಜಕಾರಣಿಗಳಿರಬಹುದು ಕೆಲವು ಸಾರಿ, ಅಥವಾ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು, ಅಯ್ಯೋ ನಾನು ಏನೋ ಅಂದ್ಕೊಂಡ್ಬಿಟ್ಟಿದ್ದೆ ಬಟ್ ಈ ಥರ ಇದ್ದಾರಲ್ಲ ಅಂತ ನಾವು ಎಷ್ಟೋ ಸತಿ ಮಾತಾಡ್ಕೊಂಡಿರ್ತೀವಿ. ಇನ್ಫ್ಯಾಕ್ಟ್ ಒಂದು ಸಣ್ಣ ಪ್ರಮಾಣದಲ್ಲಾದರೂ ನಮ್ಮಲ್ಲೂ ಹೊರಗಡೆ ಸಮಾಜಕ್ಕೆ ಒಂದು ರೀತಿಯ ಪರ್ಸನಾಲಿಟಿಯನ್ನು ತೋರಿಸಿ ವಾಸ್ತವದಲ್ಲಿ ನಮಗೆ ಮಾತ್ರ ಗೊತ್ತಿರೋ ಸೀಕ್ರೆಟ್ ಥರ ನಮ್ಮ ಮನಸ್ಥಿತಿಯಲ್ಲಿ ಬೇರೆ ಏನೋ ಓಡ್ತಾ ಇರುತ್ತೆ. ಇನ್ಫ್ಯಾಕ್ಟ್ ಮನೆ ಮನೆಯಲ್ಲೂ ಈ ಥರದ್ದೊಂದು ವಿಶೇಷವಾದ ವಿಚಿತ್ರವಾದ ನೆಗೆಟಿವ್ ಪರ್ಸನಾಲಿಟಿಗಳು ಎಷ್ಟೋ ಸಾರಿ ಇರ್ತಾರೆ. ಅಂದರೆ ಅಲ್ಲೆಲ್ಲೋ ಅವರ ಹುದ್ದೆಯಲ್ಲಿ, ಅವರ ಆಫೀಸಲ್ಲಿ ಎಲ್ಲರಿಗೂ ಸಹಾಯ ಮಾಡುವಂಥದ್ದು, ಎಲ್ಲರೂ ಎದ್ದು ನಿಂತ್ಕೊಳ್ಳುವಂಥದ್ದು, ಎಲ್ಲರೂ ಅಯ್ಯೋ ಇವ್ರು ಎಂಥ ದಾನಶೂರ ಕರ್ಣಗಳು ಅಂತ ಹೆಸರು ಮಾಡಿರುವಂಥವ್ರು ಒಳಗೆ ಬಂದರೆ ತಮ್ಮವ್ರಿಗೇನೆ ತುಂಬ ಹಿಂಸೆ ಕೊಡೋದು, ಒಂಥರ ನಾರ್ಸಿಸಿಸ್ಟ್ ಥರ ಬಿಹೇವ್ ಮಾಡೋದು, ಅಥವಾ ವಿಪರೀತವಾಗಿ ಗೌರವನೇ ಕೊಡದೇ ಇರೋದು, ಕೆಟ್ಟ ರೀತಿಯಲ್ಲಿ ನಡ್ಕೊಳ್ಳೋವಂಥದ್ದು, ತುಂಬ ಕನ್ನಿಂಗ್ ಗ್ರೀಡಿ ಆಗಿರೋದು, ಈ ಥರದ ಪರ್ಸನಾಲಿಟಿಗಳನ್ನು ನೋಡಿರ್ತೀವಿ. ವೀಕ್ಷಕರೇ, ಇವತ್ತು ತುಂಬಾ ವಿಶೇಷವಾದ ವಿಷಯವನ್ನು ನಾನು ಆಯ್ಕೆ ಮಾಡಿದ್ದೀನಿ. ಯಾಕಂದರೆ ಈ ಥರ ಎರಡೆರಡು ಪರ್ಸನಾಲಿಟಿ ಯಾಕಿರುತ್ತೆ ಅದು ಗೆಸ್ ಮಾಡೋದು ತುಂಬಾ ಈಸಿ. ಯಾಕೆ? ಎದುರುಗಡೆ ಇರೋರನ್ನ ಮ್ಯಾನಿಪ್ಯುಲೇಟ್ ಮಾಡೋಕ್ಕೆ, ತುಂಬ ಜನ ಚೀಟ್ ಮಾಡೋಕ್ಕೆ, ಅಥವಾ ದುಡ್ಡಿನ ದುರಾಸೆಗೆ, ಅಥವಾ ಪವರ್ ಬೇಕು, ಹುದ್ದೆ ಬೇಕು, ಅಥವಾ ಎಲ್ಲರೂ ನನ್ನನ್ನು ತುಂಬ ಇಷ್ಟಪಡಬೇಕು ಅಂತನೋ ಮತ್ತೊಂದೋ ಇನ್ನೊಂದೋ ಈ ಥರದೊಂದು ಕನ್ನಿಂಗ್ ಗ್ರೀಡಿ, ಒಟ್ಟಿನಲ್ಲಿ ಎದುರುಗಡೆ ಇರೋರನ್ನ ಮ್ಯಾನಿಪ್ಯುಲೇಟ್ ಮಾಡಬೇಕು ಅನ್ನುವಂತಹ ಉದ್ದೇಶದಲ್ಲಿ ಅವ್ರಿಗೆ ಗೊತ್ತಿಲ್ಲದೆ ಅವರ ನಂಬಿಕೆಯನ್ನೇ ಬಂಡವಾಳವಾಗಿ ಮಾಡಿಕೊಂಡು ಮೋಸ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಮಾಡ್ತಾ ಇರ್ತಾರೆ ಅನ್ನೋದೆಲ್ಲ ನಮಗೆ ಗೊತ್ತಿದೆ. ಯಾಕೆ ಅನ್ನೋದೇನೋ ದೊಡ್ಡ ರಿಸರ್ಚ್ ಏನು ಮಾಡಬೇಕಾಗಿಲ್ಲ. ಆದರೆ ಈ ಥರ ಮಾಡೋದ್ರಿಂದ ಯಾವ ರೀತಿ ಡ್ಯಾಮೇಜಸ್ ಆಗತ್ತೆ ಸ್ಟ್ರೇಟಾಗಿ ಆ ಪಾಯಿಂಟನ್ನು ಇವತ್ತು ಅರ್ಥ ಮಾಡಿಕೊಂಡು ಅದಾದ ಮೇಲೆ ಯಾಕೆ ಹೀಗೆ ಮಾಡ್ತಾರೆ, ನಿಮ್ಮಲ್ಲೂ ಈ ಥರದ್ದು ಏನಾದರೂ ಪರ್ಸನಾಲಿಟಿ ಇದ್ದರೆ ಅಥವಾ ನಿಮಗೆ ಗೊತ್ತಿರೋರ್ಗಿದ್ರೆ ಅದನ್ನು ಹೇಗೆ ಹೀಲ್ ಮಾಡಬಹುದು ಎಲ್ಲವನ್ನು ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ ಬನ್ನಿ. ವೆಲ್, ಡ್ಯಾಮೇಜಸ್ ಬಗ್ಗೆ ಹೇಳ್ತಾ ಇದ್ದೆ. ನಿಮಗೆ ಆಶ್ಚರ್ಯ ಅನ್ನಿಸ್ಬಹುದು, ಈ ಥರದವರು ಎರಡೆರಡು ಥರ ನಾಟಕ ಮಾಡಿಕೊಂಡು, ಅಂದರೆ ಫಾರ್ ಎಕ್ಸಾಂಪಲ್ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ಒಬ್ಬ ಎಂಪ್ಲಾಯಿ ಎಂಪ್ಲಾಯರ್ಗೆ ಅಯ್ಯೋ ಬಾಸ್ ನೀವು ದೇವರು, ಓ ನಿಮ್ಮ ಫೋಟೋ ಇಟ್ಕೊಂಡು ಮನೇಲಿ ಪೂಜೆ ಮಾಡ್ತೀವಿ, ನಿಮ್ಮ ಕಾಲದೊಂದು ಜೆರಾಕ್ಸ್ ಕೊಟ್ಬಿಡಿ ಪಾದದ್ದು, ಹಾಗೆ ಹೇಗೆ ಅಂತೆಲ್ಲ ಮಾತಾಡಿ ಹಿಂದೆ ಮನೇಲಿ ಹೋಗಿ ಅವ್ರ ಹೆಂಡತಿ ಹತ್ರ ಅವ್ರಿಗೆ ಹೇಗೆ ಮೋಸ ಮಾಡೋದು, ಅವ್ರಿಗೆ ಹೇಗೆ ಸುಳ್ಳು ಹೇಳೋದು, ಓ ಈ ದಿನ ಪ್ಲ್ಯಾನ್ ಮಾಡ್ಕೊಂಡು ಹೀಗೆ ಗೊತ್ತಿಲ್ಲದೆ ಕಳ್ವ್ಯವಹಾರ ಹೀಗೆ ಮಾಡಿಬಿಡ್ತೀನಿ, ಈ ಥರದ್ದೆಲ್ಲ ಮಾಡ್ತಾ ಇರ್ತಾರೆ ಅಂತ ಅಂದ್ಕೊಳ್ಳಿ. ಅನ್ಫಾರ್ಚುನೇಟ್ಲಿ ನಮಗೆ ಗೊತ್ತಿಲ್ಲದೆ ಇರೋ ವಿಷಯ ಏನಪ್ಪ ಅಂದರೆ ಅವರಲ್ಲಿ ಒಂದು ದೊಡ್ಡ ಇನ್ನರ್ ಕಾನ್ಫ್ಲಿಕ್ಟ್ ಒಂದು ನಡೀತಾ ಇರುತ್ತೆ. ಇದಕ್ಕೆ ನಾನು ಇನ್ನರ್ ಸಿವಿಲ್ ವಾರ್ ಅಂತ ಕರಿತೀನಿ.
ಎಸ್, ಯಾಕೆಂದರೆ ಎರಡೆರಡು ತದ್ವಿರುದ್ಧವಾದ ಪರ್ಸನಾಲಿಟಿಯನ್ನು ಮ್ಯಾನೇಜ್ ಮಾಡೋದು ಅಂದರೆ ಏನು ಸುಮ್ಮನೆನಾ? ಮನೆಯಲ್ಲಿ ಸ್ವಲ್ಪ ಬೇರೆ ಬೇರೆ ಪರ್ಸನಾಲಿಟಿ ಇರೋ ಇಬ್ಬರು ಮಕ್ಕಳಿದ್ರೇ ತಂದೆ ತಾಯಿಗೆ ಮ್ಯಾನೇಜ್ ಮಾಡೋಕ್ಕಾಗ್ತಾ ಇರಲ್ಲ. ಅಂಥದ್ರಲ್ಲಿ ತನ್ನ ಒಳಗಡೆನೇ ತದ್ವಿರುದ್ಧವಾದ ಎರಡು ಪರ್ಸನಾಲಿಟಿಯನ್ನು ಒಂದಕ್ಕೊಂದು ಗೊತ್ತಿಲ್ಲದೆ ಇರೋ ಹಾಗೆ ಬ್ಯಾಲೆನ್ಸ್ ಮಾಡಬೇಕು ಅಂದರೆ ಏನು ಸಾಮಾನ್ಯ ಕೆಲಸವೇ? ಆದ್ದರಿಂದ ಆ ಇನ್ನರ್ ಸಿವಿಲ್ ವಾರಲ್ಲಿ ಅವರ ಪರ್ಸನಾಲಿಟಿಲಿ ತುಂಬ ರೆಸ್ಟ್ಲೆಸ್ನೆಸ್ಸು, ಟೆನ್ಷನ್ನು, ಆ ಗಾಬರಿ ಗಾಬರಿ ಚಡಪಡಿಕೆ ತುಂಬ ಎದ್ದು ಕಾಣಿಸ್ತಾ ಇರುತ್ತೆ. ಇವ್ರು ಯಾಕೆ ಹಿಂಗಾಡ್ತಾರೆ ಅಂತ ನಮ್ಗೆ ಅನ್ಸೋ ಥರ ಆ ಗಾಬರಿಯ ಒಂದು ವ್ಯಕ್ತಿತ್ವ. ಆ್ಯಂಡ್ ನಿಮ್ಗೆ ಗೊತ್ತೇ ಇದೆ, ಒಬ್ಬ ವ್ಯಕ್ತಿ ಟೆನ್ಷನ್ನು, ಪ್ಯಾನಿಕ್ಕು, ಸ್ಟ್ರೆಸ್ಸಲ್ಲಿದ್ದರೆ ಏನೆಲ್ಲ ಬೇರೆ ಬೇರೆ ಅನಾರೋಗ್ಯಗಳು, ಸಮಸ್ಯೆಗಳು ಬರಬಹುದು ಅಂತ. ಎರಡನೇದು, ಈ ಥರ ಇಮೋಷ್ನಲಿ ತದ್ವಿರುದ್ಧವಾದ ಪರ್ಸನಾಲಿಟಿಯನ್ನು ಮತ್ತು ಇದು ಅವ್ರಿಗೆ ಗೊತ್ತಾಗಬಾರ್ದು, ಅದು ಇವ್ರಿಗೆ ಗೊತ್ತಾಗಬಾರ್ದು ಅನ್ನೋದನ್ನೆಲ್ಲ ಮಾಡ್ತಾ ಮಾಡ್ತಾ ಇಮೋಷ್ನಲಿ ಅವರು ತುಂಬಾ ಡ್ರೈನ್ಡ್ ಆಗಿ ಹೋಗ್ತಾರೆ. ಆ್ಯಂಡ್ ಯಾವ ವ್ಯಕ್ತಿ ತನ್ನೊಳಗಿನಿಂದ ಡ್ರೈನ್ ಆಗ್ತಾರೋ ಅವ್ರಿಗೆ ತುಂಬ ಮೂಡ್ ಸ್ವಿಂಗ್ಸ್ ಬರೋದು, ಸಡನ್ನಾಗಿ ಸಿಕ್ಕಾಪಟ್ಟೆ ಕೋಪ ಬರೋದು, ತುಂಬ ಒಂಥರ ರೇಗಾಡೋದು, ಅಥವಾ ಬೇರೆಯವರ ಎನರ್ಜಿಯನ್ನು ಸಕ್ ಮಾಡೋವಂಥದ್ದು, ಕಾಟ ಕೊಟ್ಟು ಕೊಟ್ಟು ಅಟೆನ್ಷನ್ ತೊಗೊಂಡು ತೊಗೊಂಡು ಕಿರುಕುಳ ಕೊಟ್ಟು ಕೊಟ್ಟು ಬೇರೆಯವರ ಒಂದು ಎನರ್ಜಿಯನ್ನು ಇದು ಮಾಡುವಂಥದ್ದು, ಮತ್ತು ತಾನೂ ಕೂಡ ನನಗೆ ತುಂಬ ಸುಸ್ತಾಗ್ತಾ ಇದೆ ಸುಸ್ತಾಗ್ತಾ ಇದೆ ಅನ್ನುವಂಥ ಒಂದು ಪರ್ಸನಾಲಿಟಿನ ಪ್ರೊಜೆಕ್ಟ್ ಮಾಡೋದು, ಮತ್ತು ಆ ಬೋರ್ಡಮ್, ಆ ಸುಸ್ತನ್ನ ಬರ್ಸೋಕೆ ಎಲ್ಲರೂ ಅಲ್ಲ, ಬಟ್ ತುಂಬ ಜನ ಈ ಥರ ವಿಪರೀತವಾದ ನಾಟಕೀಯತೆಯಲ್ಲಿರೋರು ವಿಪರೀತವಾದ ಕೆಟ್ಟ ಚಟಕ್ಕೂ ಕೂಡ ಒಳಗಾಗಿರ್ತಾರೆ. ಅದಕ್ಕೆ ಅವರಿಗೆ ತುಂಬ ವಿಪರೀತವಾಗಿ ಆ ಮೋಜು, ಆ ತಾಮಸಿಕ ಒಂದು ಎನರ್ಜಿಯನ್ನು ಕೊಡುವಂಥ ಆಹಾರ ಇರಬಹುದು, ಅಥವಾ ಯಾವುದೋ ಒಂದು ರೀತಿಯ ಸೇವನೆ ಇರಬಹುದು. ತುಂಬ ಕನ್ವಿನ್ಸಿಂಗ್ ಅನ್ಸುತ್ತೆ, ಇದು ಕರೆಕ್ಟು ಅನ್ನೋ ಥರನೂ ಮಾತಾಡ್ತಾ ಇರ್ತಾರೆ ಅನ್ಫಾರ್ಚುನೇಟ್ಲಿ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್, ಅವರ ಐಡೆಂಟಿಟಿಯಲ್ಲೇ ತನ್ನ ಸುಪ್ತ ಮನಸ್ಸಿಗೆ ಕನ್ಫ್ಯೂಷನ್ ಇರೋದ್ರಿಂದ ಜಾಗೃತವಾಗಿ ಅವ್ರಿಗೆ ತುಂಬ ಕ್ಲಾರಿಟಿ ಇದೆ. ಹೊರಗಡೆ ಪ್ರಪಂಚಕ್ಕೆ ನಾನು ಈ ಥರ ಸೋ ಕಾಲ್ಡ್ ತುಂಬ ಒಳ್ಳೆ ವ್ಯಕ್ತಿಯಾಗಿ, ಈ ರಾಜಕಾರಣಿಗಳೆಲ್ಲ ನಾನು ಅದು ದಾನ ಮಾಡ್ತೀನಿ ಇದು ದಾನ ಮಾಡ್ತೀನಿ ಅಂತ ಒಳ್ಳೆ ವ್ಯಕ್ತಿಯಾಗಿ ಪ್ರೊಜೆಕ್ಟ್ ಮಾಡ್ತಿರ್ತಾರೆ. ಒಳಗಡೆ ಮಾಡ್ತೀನಿ ರೀ ನಿಮಗೆ ಓಟ್ ಹಾಕಿದ್ಮೇಲೆ ಅಂತ ಪ್ಲ್ಯಾನ್ ಮಾಡ್ತಾ ಇರ್ತಾರೆ ಅಲ್ವಾ? ಸೊ ಆ ಐಡೆಂಟಿಟಿ ಕನ್ಫ್ಯೂಷನ್ ಪಾಪ ಪ್ಲೇನ್ ಪೇಪರ್ ಥರ ಇರೋ ಆ ಇನ್ನಸೆಂಟ್ ಸಬ್ಕಾನ್ಷಿಯಸ್ ಮೈಂಡಿಗೆ ಅಥವಾ ಸುಪ್ತ ಮನಸ್ಸಿಗೆ ಕ್ರಿಯೇಟ್ ಆಗೋದ್ರಿಂದ, ಆ ಐಡೆಂಟಿಟಿ ಕನ್ಫ್ಯೂಷನ್ ಇರೋದ್ರಿಂದಾನೇ ಅವರಿಗೆ ಎಷ್ಟೋ ಸರಿ ಒಳ ಮನಸ್ಸನ್ನು, ನಾನು ವೈಯಕ್ತಿಕವಾಗಿ ನನ್ನ ಒಂದು ಥೆರಪಿ ಥೆರಪಿಸ್ಟ್ ಆಗಿ ಇಷ್ಟು ವರ್ಷಗಳ ಅನುಭವದಲ್ಲಿ ತುಂಬ ಲೋನ್ಲಿನೆಸ್ ಒಂದು ಸಿಂಪ್ಟಮ್ನ ತೊಗೊಂಡು ಬಂದಿರೋರನ್ನ ನೋಡಿದ್ದೀನಿ. ಆ ಒಂದು ಅನುಭವದಲ್ಲಿ ಹೇಳ್ತಾ ಇದ್ದೀನಿ. ಎಲ್ಲ ಇದೆ, ಬೇಕಾದರೆ ಹತ್ತು ಜನ ಆಳು ನಾನು ಫೋನ್ ಮಾಡಿದ್ರೆ ಬಂದ್ಬಿಡ್ತಾರೆ ನನ್ನ ಸೇವೆಗೆ, ಹಾಗೆ ಹೀಗೆ, ಆದರೆ ತುಂಬ ಒಂಟಿ ಅನಿಸುತ್ತೆ, ನಾನು ಯಾರೂ ಇಷ್ಟಪಡಲ್ಲ ಅನಿಸುತ್ತೆ ಅಂತ ಅಳ್ತಾರೆ. ನಮಗೆ ಇಂಥ ಒಂದು ಗಟ್ಟಿ ವ್ಯಕ್ತಿ ಅಳ್ತಾರಾ ಇವರು, ಇಷ್ಟೊಂದು ಬಿಕ್ಕಳಿಸ್ಕೊಂಡು ಇಷ್ಟು ಡಿಪ್ರೆಷನಲ್ಲಿದ್ದಾರಾ ಅಂತ ನಮ್ಗೆ ಆಶ್ಚರ್ಯ ಅನ್ನಿಸ್ಬಹುದು. ಬಟ್ ಅವ್ರಿಗೆ ಆ ಲೋನ್ಲಿನೆಸ್ ಬರುತ್ತೆ. ಆ್ಯಂಡ್ ಈ ಥರದೊಂದು ಐಡೆಂಟಿಟಿ ಕಾನ್ಫ್ಲಿಕ್ಟ್ ಇರೋದ್ರಿಂದ ಅಫ್ಕೋರ್ಸ್ ನಾವು ಏನಾದರೂ ನಮ್ಗೆ ಇರಿಟೇಷನ್ ಇದ್ದರೆ ನಾವು ಮಗುನ ಹೊಡೆದು ಬಿಡೋದೋ, ಇನ್ನೊಂದು ಮಾಡೋದೋ, ಸಾಮಾನು ಬಿಸಾಕೋದೋ ಮಾಡೋ ಥರ ಅವರು ಕೂಡ ಆ ಒಂದು ಇರಿಟೇಷನ್ನ ಬೇರೆಯವ್ರಿಗೆ ಬ್ಲೇಮ್ ಮಾಡೋದ್ರ ಮೂಲಕ ತಿಳಿಸ್ಕೊಳ್ತಾರೆ. ನಿನ್ನಿಂದಾನೇ, ನೀನೇ ಹೀಗೆ, ನೀನೇ ಫೇಕು, ನೀನೇ ಮಾಡಿದ್ದು, ಈ ಥರ ಇತ್ಯಾದಿ ಇತ್ಯಾದಿ.
So that is always there. And ಅವರಿಗೆ ಟ್ರಸ್ಟ್ ಇಶ್ಯೂಸ್ ನ್ಯಾಚುರಲಿ ಬಂದ್ಬಿಡುತ್ತೆ. ಯಾಕೆಂದರೆ ತನ್ನ ಮನಸ್ಸಿನಲ್ಲೇ ಇದು ನಿಜಾನ ನಿಂದು, ಅದು ನಿಜಾನ ಅಂತ ತನ್ನ ಒಳಗಡೆ ಇರೋ ಮನಸ್ಸೇ ಪೂರ್ತಿ ಕನ್ಫ್ಯೂಸ್ ಆಗಿರೋದ್ರಿಂದ ಅವರ ಪರ್ಸನಾಲಿಟಿಯಲ್ಲಿ ಟ್ರಸ್ಟ್ ಇಶ್ಯೂಸ್ ತುಂಬ ದೊಡ್ಡದಾಗಿ ತೋರಿಸ್ಕೊಳ್ಳುತ್ತೆ. ಆದ್ರಿಂದ ಅವರು ಬೇರೆಯವ್ರನ್ನ ತುಂಬ ಕಂಟ್ರೋಲ್ ಮಾಡೋಕ್ಕೆ ಟ್ರೈ ಮಾಡೋದು, because ಅವ್ರಿಗೆ ಟ್ರಸ್ಟ್ ಇಶ್ಯೂಸ್ ಇರೋದ್ರಿಂದ. ಸೊ ಯಾವಾಗಲೂ ಒಂಥರ ಡಿಫೆನ್ಸಿವ್ ಮೆಕ್ಯಾನಿಸಮ್ ಇಟ್ಕೊಂಡು ಏನೋ ಆಗ್ಬಿಡುತ್ತೆ, ಏನೋ ಆಗ್ಬಿಡುತ್ತೆ, ಏನೋ ಆಗ್ಬಿಡುತ್ತೆ ಅನ್ನೋ ಥರ ಆ ಒಂದು ತುಂಬ ರೆಸ್ಟ್ಲೆಸ್, ತುಂಬ ಪ್ಯಾನಿಕ್, ತುಂಬ ಸ್ಟ್ರೆಸ್ಡ್ ಒಂದು ಪರ್ಸ್ನಾಲಿಟಿ ಇಟ್ಕೊಂಡಿರೋದು, ಅಥವಾ ತುಂಬ ಮ್ಯಾನಿಪ್ಯುಲೇಟಿವ್ ಪರ್ಸ್ನಾಲಿಟಿ ಇಟ್ಕೊಂಡಿರೋದು, ಅಥವಾ ಟ್ರಸ್ಟ್ ಇಶ್ಯೂಸಿಂದ ಬೇರೆಯವ್ರಿಗೂ ತುಂಬ ಕಾಟ ಕೊಡೋದು, ಡೌಟ್ ಮಾಡಿ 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 ವಿಪರೀತವಾಗಿ ಕಾಟ ಕೊಡೋದು ಮಾಡ್ತಾರೆ. ಆ್ಯಂಡ್ ನಾವು ಹೇಳ್ತೀವಲ್ಲ ಕರ್ಮ ಥಿಯರಿ, ಓ ಇಷ್ಟೊಂದು ನಾಟಕ ಮಾಡ್ದ ದೇವ್ರು ನೋಡ್ಕೊಳ್ತಾನೆ ಬಿಡು ಅದು ಇದು ಅಂತ. <laughs> ಖಂಡಿತ ನಿಜ ಅನ್ಸುತ್ತೆ ಒಂದು ರೀತಿಲಿ. ಯಾಕೆ ಅಂದರೆ ಅವರಿಗೆ ನಿಜವಾದ ಆಧ್ಯಾತ್ಮವನ್ನ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಕೂಡ ಮಾಡೋದು ಬೇಡ ಅನ್ಸುತ್ತೆ, because ಅದು ಸಾಧ್ಯ ಆಗೋದು ಕಷ್ಟನೇ ಇದೆ. ಯಾಕೆ ಅಂದರೆ ಆಧ್ಯಾತ್ಮದಲ್ಲಿ ಬೇಕಾಗುವ ಆ ಸರಳತೆ, ಇನ್ನಸೆನ್ಸು, ಟ್ರಾನ್ಸ್ಪರೆನ್ಸಿ ಅದೆಲ್ಲವನ್ನೂ ಈ ಒಂದು ಜಗ್ಲಿಂಗಲ್ಲೇನೆ ಅವರು ಕಳ್ಕೊಂಡ್ಬಿಟ್ಟಿರೋದ್ರಿಂದ, ಯಾವುದೋ ಒಂದು ಕ್ಷುಲ್ಲಕವಾದ ಲಾಭಕ್ಕೋಸ್ಕರ ಈ ದೊಡ್ಡ ಲಾಭವನ್ನ, ಆಂತರಿಕ ಸತ್ಯವನ್ನ ಅನಾವರಣ ಮಾಡೋಕ್ಕೆ ಸಾಧ್ಯ ಆಗದೇ ಇರೋದ್ರಿಂದ ಅವರು ಅಲ್ಲೆಲ್ಲೋ ನೀವು ನೋಡಿರ್ಬೋದು ಆ ಥರದ ಜನರು ಏನೋ ತುಂಬ ಒಂದು ಗಾಂಭೀರ್ಯದಲ್ಲಿ ಏನೋ ಒಂದು ಸ್ಟೇಟಸಲ್ಲಿ ಬರ್ತಾರೆ, ಅಲ್ಲಿ ಆರತಿ ಆಗ್ಬೇಕಾದ್ರೆ ಅವ್ರ ಮೈಂಡ್ ಎಲ್ಲೋ ಇರುತ್ತೆ. ನಮ್ಗೆ ಅನ್ನಿಸ್ತಿರುತ್ತೆ, ಛೇ ನಮಗಾದ್ರೂ ಅಲ್ಲಿ ಮುಂದೆ ದರ್ಶನ ಕೊಟ್ಟಿದ್ರೆ ಎಷ್ಟೋ ಭಕ್ತಿಯಲ್ಲಿ ನಿಂತ್ಕೊಳ್ತಾ ಇದ್ವಲ್ಲ ಅಂತ. ನಿಮಗೂ ಅನುಭವಕ್ಕೆ ಬಂದಿರಬಹುದು ಅನ್ಸುತ್ತೆ. ಸೊ ಆ ಒಂದು ಎಕ್ಸ್ಪೀರಿಯನ್ಸ್ ಏನಿದೆ, ಆ ಒಂದು ಸ್ಪಿರಿಚುವಲ್ ರೆವಲ್ಯೂಷನ್ ಏನು, ನಮ್ಮೆಲ್ಲ ಆತ್ಮದ ನಿಜವಾದ ಒಂದು ಆ ತುಡಿತ ಏನಿದೆ ಅದು ಅನ್ಫಾರ್ಚುನೇಟ್ಲಿ ಫುಲ್ಫಿಲ್ ಆಗೋಕೆ ತುಂಬ ಕಷ್ಟ ಆಗತ್ತೆ. ಆಗೋದೇ ಇಲ್ವಾ? ವೆಲ್, ಈ ಪ್ರಶ್ನೆಗೆ ಪ್ರಾಬ್ಲಿ ನಾನು ಹೇಳಿದ್ರೆ ಜಡ್ಜ್ಮೆಂಟ್ ಮಾಡ್ದಂಗೆ ಆಗ್ಬಿಡತ್ತೆ. I don't want to. So ಅದರಿಂದ ಖಂಡಿತ ಸ್ಪಿರಿಚುವಲಿ ಅವ್ರು ಗ್ರೋ ಆಗೋದು ಕಷ್ಟ ಆಗುತ್ತೆ. ಆ್ಯಂಡ್ ಇನ್ನೊಂದು ನಾನು ಹೇಳಲೇಬೇಕು, ಈ ಥರದ ವ್ಯಕ್ತಿಗಳಲ್ಲಿ ರಿಲೇಷನ್ಶಿಪ್ ಇಶ್ಯೂಸ್ ಖಂಡಿತವಾಗಿಯೂ ನಾವು ನೋಡಬಹುದು. Because naturally ಅವ್ರ ರಿಲೇಷನ್ಶಿಪ್ ಅವ್ರ ಜೊತೆಲೇ ಇಷ್ಟೊಂದು ನಾಟಕೀಯವಾಗಿರೋದ್ರಿಂದ ಅವ್ರು ಅದನ್ನೇ ಬೇರೆಯವ್ರ ಮೇಲೂ ಪ್ರೊಜೆಕ್ಟ್ ಮಾಡ್ತಾರೆ, ಥ್ರೋ ಮಾಡ್ತಾರೆ, ವಾಮಿಟ್ ಮಾಡ್ತಾರೆ, ಎದುರುಗಡೆಯಿಂದನೂ ಆ ಥರದವ್ರನ್ನೇ ಅಟ್ರಾಕ್ಟ್ ಮಾಡ್ತಾರೆ. So they'll have real filthy relationships ಅವ್ರ ಕಡೆಯಿಂದಾನೆ. ಸೊ ನಾವು ನೋಡಿರ್ತೀವಿ, ಅಯ್ಯೋ ನಾಟಕಕ್ಕೆ ಅವ್ನು ಎಷ್ಟೊಂದು ಜನ ಮದುವೆ ಆದ, ಅಥವಾ ಆಕೆ ಈ ಥರದ್ದೆಲ್ಲ ಒಂದು ಸಂಬಂಧ ಚೆನ್ನಾಗಿಲ್ಲ ಇತ್ಯಾದಿ ಇತ್ಯಾದಿ ಮಾತಾಡಿರ್ತೀವಿ. ಸೊ ಅವ್ರು ಆಮೇಲೆ ಬಂದು ಇದನ್ನೇ ಇಶ್ಯೂ ಆಗಿ ಕೇಳ್ಕೊಳ್ತಾರೆ, ಮೇಡಮ್ ನನ್ನ ರಿಲೇಷನ್ಶಿಪ್ ಯಾವುದು ಚೆನ್ನಾಗಿಲ್ಲ, ಬಟ್ ನಾವು ಒಳಗಡೆ ನೋಡಿದಾಗ ಈ ಥರದ್ದೆಲ್ಲ ಇರುತ್ತೆ. ಸೊ ಡ್ಯಾಮೇಜಸ್ ಪಟ್ಟಿ ಅಂತೂ ನಾವು ಮಾಡ್ತಾ ಹೋಗಬಹುದು. ಆದರೆ ವೀಕ್ಷಕರೇ, ಇಲ್ಲಿ ಡ್ಯಾಮೇಜಸ್ ಅಂತ ನಾವು ನೋಡಿದಾಗ ಅವ್ರ ಅವ್ರ ಥರದ ಪರ್ಸ್ನಾಲಿಟಿ ಜೊತೆಲಿದ್ದವ್ರಿಗೆ ಏನೇನು ಡ್ಯಾಮೇಜ್ ಆಗುತ್ತೆ ಅನ್ನೋದು ನೋಡೋದು ಮುಖ್ಯ ಆಗೋಗುತ್ತೆ. Because ಈ ಥರದ ಪರ್ಸ್ನಾಲಿಟಿಯ ಜೊತೆಲಿದ್ದು ಇದ್ದು ಪಾಪ ಆ ಒಂದು ವ್ಯಕ್ತಿ ಅವ್ರ ಸುತ್ತಮುತ್ತ ಯಾರಿರ್ತಾರೆ, ಫ್ರೆಂಡ್ಸು, ರಿಲೇಟಿವ್ಸು ಯಾರು ಬೇಕಾದ್ರೂ ಆಗಿರಬಹುದು, ಅವ್ರ ಎನರ್ಜಿನೂ ತುಂಬ ಡ್ರೈನ್ ಆಗುತ್ತೆ, ಅವರು ಇಮೋಷ್ನಲಿ ತುಂಬ ಡಿಸ್ಟರ್ಬ್ಡ್ ಆಗಿರ್ತಾರೆ ಮತ್ತು ಅವರು ವಿಪರೀತವಾದ ದಬ್ಬಾಳಿಕೆಗೆ ಒಳಗಾಗ್ತಾರೆ ಅನ್ನೋದು ನಿಜ. ವೆಲ್, ಇಲ್ಲಿ ತುಂಬ ಇಂಪಾರ್ಟೆಂಟ್ ಭಾಗಕ್ಕೆ ಬರ್ತೀನಿ ನಾನು.
ಯಾಕೆ ಈ ಥರದೊಂದು ಪರ್ಸನಾಲಿಟಿನ ಒಬ್ಬ ವ್ಯಕ್ತಿ ಡೆವಲಪ್ ಮಾಡ್ಕೊಂಡು ಬಿಡ್ತಾರೆ? ಒಂದು ಚಿಕ್ಕ ವಯಸ್ಸಿಂದ ಅದೇ ಥರದ ತಂದೆ ತಾಯಿನ ನೋಡಿದಾಗ ಕೆಲವು ಸತಿ ಅದು ಹೀಗೇನೇ ಬದುಕಬೇಕೇನೋ ಅನ್ನೋದು ಬಂದ್ಬಿಡುತ್ತೆ. ಆದರೆ ಇಲ್ಲಿ ಮೂರು ಹಂತದಲ್ಲಿ ನಾನು ಇದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಒಂದು, ಇದೊಂದು ಪ್ರೊಟೆಕ್ಷನ್ ಮೆಕ್ಯಾನಿಸಮ್ ಥರ ಕೆಲವು ವ್ಯಕ್ತಿಗಳು ಉಪಯೋಗಿಸ್ಕೊಳ್ತಾರೆ. ಅಂದರೆ ವಾಸ್ತವದಲ್ಲಿ ನಾನು ಯಾರು ಅಂತ ಗೊತ್ತಾಗೋದ್ರೆ ನಾನು ಡೆಸ್ಟ್ರಾಯ್ ಆಗಿಬಿಡ್ತೀನಿ, ನನ್ನ ಡ್ಯಾಮೇಜ್ ಮಾಡಿಬಿಡ್ತಾರೆ, ನಾನು ನನ್ನ ಹುದ್ದೆಯಿಂದ ಬಿದ್ದೋಗ್ಬಿಡ್ತೀನಿ, ಅಥವಾ ನಾನು ಅದನ್ನು ಪಡ್ಕೊಳ್ಳೋಕ್ಕಾಗಲ್ಲ. ಅದರಿಂದ ಇದೊಂದು ಪ್ರೊಟೆಕ್ಷನ್ ಶೀಲ್ಡ್ ನನಗೆ. ಸೊ ಅದೊಂದು ಸೆಕ್ಯೂರಿಟಿ ಥರ ಅವ್ರು ಅದನ್ನು ಯೂಸ್ ಮಾಡ್ತಾ ಇರ್ತಾರೆ. Because they feel ಆ ಪ್ರೊಟೆಕ್ಷನ್ ಇಲ್ಲ ಅಂದರೆ ಅದು ಏನೋ ಅವ್ರನ್ನ ಅಟ್ಯಾಕ್ ಮಾಡಿ ಡೆಸ್ಟ್ರಾಯ್ ಮಾಡಿಬಿಡುತ್ತೆ ಅನ್ನೋದು ಅವ್ರಿಗೆ ಚಿಕ್ಕ ವಯಸ್ಸಿಂದ ಪ್ರೋಗ್ರಾಮ್ ಆಗೋಗಿರುತ್ತೆ. ಇನ್ನು ಎರಡನೇದು ತುಂಬ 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 ಇಂಪಾರ್ಟೆಂಟ್ ವಿಷಯ, ಪಾಪ ಅಂತ ಅನ್ಸುತ್ತೆ, ಅದು ಆಂತರಿಕ ಗಾಯಗಳು, ಇನ್ನರ್ ವೂಂಡ್ ಅಂತ ಹೇಳ್ತೀವಿ. ಬಾಲ್ಯದಲ್ಲೋ ಅಥವಾ ಮತ್ತೊಂದೋ ಇನ್ನೊಂದೋ ಎಲ್ಲೋ ಒಂದು ಟ್ರಾಮಲ್ ಆಗಿರುವಂಥ ಆಂತರಿಕ ಗಾಯ, ಆ ಥರದೊಂದು ಗಾಯ ಇದೆ, ಅದನ್ನು ವಾಸಿ ಮಾಡ್ಕೊಳ್ಬೇಕು. ಅದನ್ನು ಸರಿ ಮಾಡ್ಕೊಂಡಾಗ ಮಾತ್ರ ನಾನು ಈ ಒಂದು ಎಂಟ್ಯಾಂಗಲ್ಮೆಂಟ್, ಈ ಒಂದು ಏನು ಗೋಜು ಗೊಂದಲದಿಂದ ಹೊರಗಡೆ ಬರಬೇಕು. ಈ ಮೆಚ್ಯೂರಿಟಿನೇ ಅವ್ರಿಗೆ ಇರೋದಿಲ್ಲ. ಫಾರ್ ಎಕ್ಸಾಂಪಲ್, ಬಾಲ್ಯದಲ್ಲಿ ತಂದೆ ಅಥವಾ ತಾಯಿ ಅವ್ರಿಗೆ ಪ್ರೀತಿ ಕೊಡದೆ ಇನ್ನೊಂದೇನೋ ಮ್ಯಾನಿಪ್ಯುಲೇಟಿವ್ ಆಗಿ ಅಸಭ್ಯವಾಗಿ ಏನೋ ನಡೆದಿದ್ದಾಗ, ಆ ಗಾಯ ತುಂಬ ಆಳವಾಗಿದ್ದಾಗ ಅದನ್ನು ಆ ಕೋಪ, ಸೇಡು, ಸಿಟ್ಟು ತೀರಿಸ್ಕೊಳ್ಳೋಕೆ, ಓ ಈ ಜನಕ್ಕೆ ಹೀಗಿದ್ರೇನೆ ವರ್ಕ್ ಆಗೋದು, ಸತ್ಯ ಹೇಳಿದ್ದಕ್ಕೆ ನಂಗೆ ಹೀಗೆಲ್ಲ ಆಯಿತು, ಅದರಿಂದ ಇದನ್ನೇ ನಾನು ಉಪಯೋಗಿಸ್ಕೊಳ್ತೀನಿ ಅನ್ನೋ ಆ ಆಳವಾದ ಗಾಯ ಏನಿದೆ, ತಪ್ಪು ತಿಳ್ಕೊಳ್ಬೇಡಿ, ಇದು ಪ್ರಾಬ್ಲಿ ಕರೆಕ್ಟ್ ಎಕ್ಸಾಂಪಲ್ ಅಲ್ವೋ ಗೊತ್ತಿಲ್ಲ, ಬಟ್ ನಾವು ಕೇಳಿದ್ದೇವೆ ಇಂಟರ್ವ್ಯೂಗಳಲ್ಲಿ, ಆ ಒಂದು ಇದರಲ್ಲಿ ಹೇಳ್ತಾ ಇದ್ದೀನಿ, ಆ ನಾಲೆಜಲ್ಲಿ. ಎಷ್ಟೋ ಜನ ಈ ಅಂಡರ್ ವರ್ಲ್ಡಲ್ಲಿರೋರು, ರೌಡಿಗಳೆಲ್ಲ ಮಾತಾಡ್ತಾ, ಓ ನಾನು ಚೇಂಜ್ ಆಗಿಬಿಟ್ಟೆ, ನಾನು ಪರಿವರ್ತನೆ ಆಯಿದ್ದೆ, ಒಂದಿನ ನನಗೆ ಗೊತ್ತಾಯಿತು ಇದು ಸರಿ ಇಲ್ಲ ಅಂತ, ಬಟ್ ನನಗೆ ಬಾಲ್ಯದಲ್ಲಿ ಹೀಗಾಗಿತ್ತು ಅಂತ ಏನೋ ಒಂದು ಆಳವಾದ ನೋವಿರೋ ಕಥೆಯನ್ನು ಹೇಳ್ಕೊಳ್ತಾರೆ. ಅವಾಗೆಲ್ಲ ಒಂದು ಸತಿ ನಮ್ಗೆ ಅನ್ಸುತ್ತೆ ಹೌದಲ್ವಾ ಅಂತ. ಆದರೆ this cannot be an excuse, ನಂಗೆ ಹಾಗಾಗಿತ್ತು ಅದಕ್ಕೆ ನಾನು ಹಿಂಗೆ ಮಾಡ್ಬಿಡ್ತೀನಿ ಅಂತ ಹೇಳೋಕ್ಕಾಗಲ್ಲ. But the reality is that ಆಂತರಿಕ ಗಾಯಗಳು ಈ ಥರ ಅವ್ರಿಗೆ ಮಾಡೋಕ್ಕೆ ಪ್ರಚೋದನೆ ಮಾಡುತ್ತೆ. ಇನ್ನು ಮೂರನೇದು ಡೆಫಿನೆಟ್ಲಿ ಮೈಂಡ್ ಲೆವೆಲಲ್ಲಿ ನಾವು ನೋಡೋದಾದರೆ ತುಂಬಾ ಇಂಪಾರ್ಟೆಂಟ್. ಅವರು ಅವ್ರ ಒಳಗಡೆ ಇರೋ ಆ ಕತ್ತಲೆ, ಆ ಅಜ್ಞಾನ, ಅಸಹ್ಯ ಏನಿದೆ ಅದನ್ನು ಮುಚ್ಕೊಳ್ಬೇಕಲ್ಲ, ಅದನ್ನು ಕವರಪ್ ಮಾಡಬೇಕು. ಸೊ ಆ ಕವರಪ್ ಮಾಡೋಕ್ಕೆ ಒಂದು ಗುಡ್ ಪರ್ಸನಾಲಿಟಿಯನ್ನು ಮುಂದೆ ಇಡ್ತಾರೆ. ಆ್ಯಂಡ್ ಅವ್ರಿಗನ್ಸುತ್ತೆ, ನಾನು ನನ್ನ ಅಸಹ್ಯವಾದ ವ್ಯಕ್ತಿತ್ವವನ್ನು ಮುಖಾಮುಖಿ ಬಂದ್ಬಿಟ್ರೆ, ಆ ಒಂದು ಕನ್ಫ್ರಂಟ್ರೇಷನ್ ಆಗೋದ್ರೆ ಆಗ ನನಗೆ ಆ ಮೊದಲೇ ಭಾಗದಲ್ಲಿ ಹೇಳಿದಾಗೆ ಡೇಂಜರ್ ಇದೆ. ಆದ್ದರಿಂದ ನಾನು ಏನು ಮಾಡ್ತೀನಿ, ನಾನು ಒಂದು ಗುಡ್ ಪರ್ಸನಾಲಿಟಿಯನ್ನು ಪ್ರೊಜೆಕ್ಟ್ ಮಾಡ್ತಾ ಹೋಗ್ತೀನಿ. ಆದರೆ ಅವ್ರು ಎಷ್ಟೇ ಒಳ್ಳೆ ವ್ಯಕ್ತಿತ್ವವನ್ನು ನಾಟಕವಾಗಿ ಪ್ರೊಜೆಕ್ಟ್ ಮಾಡಿದ್ರು ಒಳಗಡೆ ಅವರ ಅಸಹ್ಯವಾದ ಮನೋಭಾವನೆ ಗಾಸಿಪ್ಪನ್ನೇ ಕೇಳುತ್ತೆ, ಕ್ರಿಟಿಸೈಸ್ ಮಾಡೋದನ್ನೇ ಕೇಳುತ್ತೆ, ಇನ್ನೊಬ್ಬರನ್ನ ಬ್ಲೇಮ್ ಮಾಡೋದೇ ಕೇಳುತ್ತೆ, ಇನ್ನೊಬ್ಬರನ್ನ ಅಸಹ್ಯವಾಗಿ ನಡ್ಕೊಳ್ಳೋದನ್ನೇ ಕೇಳುತ್ತೆ, ಇನ್ನೊಬ್ಬರಿಗೆ ದೌರ್ಜನ್ಯ ಮಾಡಿ ಆ ಒಂದು ಖುಷಿ ಬೇರೆಯವರ ನೋವಲ್ಲಿ ಪಡ್ಕೊಳ್ಬೇಕು ಅನ್ನೋದನ್ನೇ ಕೇಳ್ತಾ ಇರುತ್ತೆ. ಸೊ ಅನ್ಫಾರ್ಚುನೇಟ್ ಅಲ್ವಾ? ಎಸ್ ವೀಕ್ಷಕರೇ, ಇದೊಂದು ನಮ್ಮ ಸಮಾಜದಲ್ಲಿ ತುಂಬ ಪ್ರಾಮಿನೆಂಟ್ ಆಗಿ ನೃತ್ಯ ಮಾಡ್ತಾ ಇರೋಂಥ ಒಂದು ಎನರ್ಜಿ ಅಲ್ವಾ? ನಮಗೆ ಎಷ್ಟೋ ಜನ ಸಿಗ್ತಾರೆ ಈ ಥರ. ಬಟ್ ಇದಕ್ಕೆ ಒಂದು ಹೀಲಿಂಗ್ ಅಂತ ಆಗದೇ ಇದ್ದರೆ, ಇದನ್ನು ನಾವು ತುಂಬ ಚಿಕ್ಕದ್ರಲ್ಲೇ ಅದನ್ನು ಅಡ್ರೆಸ್ ಮಾಡೋಕ್ಕೆ, ಹೌದಲ್ವಾ ಈ ಥರದ್ದು ಇದೆ ಅಂತ ಅವೇರ್ನೆಸ್ ತರೋದಕ್ಕೆ ಪ್ರಯತ್ನ ಮಾಡದೇ ಇದ್ದರೆ ಇದು ಹೀಗೆ ಕಂಟಿನ್ಯೂ ಆಗ್ತಾನೆ ಹೋಗುತ್ತೆ. ಮನೆ ಮನೆಯಲ್ಲೂ ಇದು ನೃತ್ಯ ಮಾಡ್ತಾನೆ ಇರುತ್ತೆ, ಸುತ್ತ ಇರೋರಿಗೆ ಹಿಂಸೆ ಮಾಡ್ತಾನೆ ಇರುತ್ತೆ ಅಲ್ವಾ? ಸೊ ಆ್ಯಂಡ್ ಅದಕ್ಕೆ ತುಂಬ ವಿಕ್ಟಿಮ್ ಆಗೋರು ಯಾರು ಪಾಪ, ಆ ನೋವಿಗೆ ಸಬ್ಜೆಕ್ಟ್ ಆಗೋರು ತುಂಬ ಟ್ರಾನ್ಸ್ಪರೆಂಟ್ ಆಗಿ, ಆನೆಸ್ಟ್ ಆಗಿ, ಹಂಬಲ್ ಆಗಿ, ಜೆನ್ಯೂನ್ ಆಗಿ, ವಿತ್ ಲವ್ ಆ್ಯಂಡ್ ಕಂಪ್ಯಾಷನ್ ಇರೋರಿಗೆ ಪಾಪ ಜಾಸ್ತಿ ಡ್ಯಾಮೇಜ್ ಆಗ್ತಾ ಹೋಗುತ್ತೆ. ವೆಲ್, ಹೀಲ್ ಮಾಡ್ಕೊಳ್ಬಹುದಾ? ಖಂಡಿತ ಮಾಡ್ಕೊಳ್ಬಹುದು, ಯಾಕೆ ಸಾಧ್ಯ ಇಲ್ಲ, ಖಂಡಿತ ಮಾಡ್ಕೊಳ್ಬಹುದು. ನಾನು ಅದಕ್ಕೆ ಶ್ಯಾಡೋ ಇಂಟಿಗ್ರೇಷನ್ ಅಂತ ಕರಿತೀನಿ. ಅಂದರೆ ನಮ್ಮ ನೆರಳು, ಅದನ್ನು ನಾವು ನೋಡಿ ಆ ಡಾರ್ಕ್ ಆಸ್ಪೆಕ್ಟ್ ಏನಿದೆ ಸಡನ್ನಾಗಿ ಬಿಟ್ಬಿಡೋಕ್ಕಾಗಲ್ಲ. ನಾನು ಆಗಲೇ ಹೇಳಿದಾಗೆ ಮೂರು ಭಾಗದಲ್ಲಿ ನಾನು ಹೇಳಿದೆ ಯಾಕೆ ಅವ್ರು ಹಿಂಗೆ ಮಾಡ್ತಾರೆ ಅಂತ. ಸೊ ಆ ಭಯ ತುಂಬ ಇರೋದ್ರಿಂದ ನೀವೇನೋ ಹೇಳ್ತೀರಾ, ಬಟ್ ನಮಗೆ ಬಿಟ್ಟರೆ ನಾಳೆ ದಿನ ನಮ್ಗೆ ಎಲ್ಲಿ ಪವರ್ ಇದೆ, ನಮಗೆಲ್ಲಿ ಗ್ರೋತ್ ಇದೆ ಅಂತ ಹೇಳ್ತಾ ಇರ್ತಾರೆ. ಬಟ್ ಏನು ಗೊತ್ತಾ, ಸ್ಪಿರಿಚುವಲ್ ಆ್ಯಂಗಲಲ್ಲೂ ಹೇಳೋದಾದರೆ ನಾನು ಅವ್ರು ಏನು ಲಾಭವನ್ನು ಪಡ್ಕೊಳ್ಬಹುದು ನಾನು ಈ ಥರ ಎಲ್ಲ ನಾಟಕ ಮಾಡಿ ಅಂತ ಅನ್ಕೊಂಡಿರ್ತಾರೋ, ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ಅವರು ಪ್ರಾಮಾಣಿಕವಾಗಿ ಟ್ರಾನ್ಸ್ಪರೆಂಟಾಗಿ ಇದ್ದಿದ್ದೇ ಆದರೆ ಹೀಗೆ ನಾನಿರೋದು, ಇದೇ ನನ್ನ ಪರ್ಸನಾಲಿಟಿ ಅಂತ ಅವ್ರು ಏನು ಇಷ್ಟೇ ಎಷ್ಟು ಲಾಭ ಪಡ್ ಪಡೆದಿರ್ತಾರೋ ನಾಟಕದಿಂದ, ಅದರ ಸಾವಿರ ಪಟ್ಟು ಲಾಭವನ್ನು ಪ್ರಾಮಾಣಿಕವಾಗಿರೋದ್ರಿಂದ ಪಡ್ಕೊಳ್ಬೋದಾಗಿದೆ. ತುಂಬ ದೂರ ಹೋಗೋದು ಬೇಕಾಗಿಲ್ಲ. ನಮ್ಮ ಪೊಲಿಟಿಷಿಯನ್ ಇದರಲ್ಲೇ, ನಾವು ಪೊಲಿಟಿಕಲ್ ಇದರಲ್ಲೇ ನೋಡಿದ್ರೆ ತುಂಬ ಕಷ್ಟ ಆದರೂ ಪ್ರಾಮಾಣಿಕವಾಗಿದ್ದು, ತುಂಬ ಜನ ಕ್ರಿಟಿಸೈಸ್ ಮಾಡಿದ್ರು ಅವ್ರ ಎಥಿಕ್ಸ್ನ ಫಾಲೋ ಮಾಡಿ ಅದೇ ಒಂದು ರೈಟ್ ಪಾತಲ್ಲಿ ಇದ್ದವರಿಗೆ ಆ ಟೈಮಲ್ಲಿ ತುಂಬ ಕಷ್ಟ ಆದರೂ ಆಮೇಲೆ ಅವರು ದೊಡ್ಡ ದೊಡ್ಡ ಒಂದು ಪರ್ಸ್ನಾಲಿಟಿಗಳಾಗಿ, ದೊಡ್ಡದು ಒಂಥರ ಗಾಡ್ ಫಿಗರ್ ಆಗಿ ಉಳ್ಕೊಂಡಿದ್ದಾರೆ ಹಿಸ್ಟ್ರಿ ಪೇಜಸ್ಸಲ್ಲಿ ಅಲ್ವಾ? ಅದೇ ನಾಟಕೀಯವಾಗಿ, ತಾತ್ಕಾಲಿಕವಾಗಿ ಓ ನಾನು ಹಾಗೆ ಹೀಗೆ ನಮ್ಮ ಅಂಶ ಹಾಗೆ ಅಂತ ನಾಟಕ ಮಾಡಿಕೊಂಡು ಏನೋ ಇವರಲ್ಲಿ ಇಡೀ ನೇಷನ್ಗೇನೆ ಇವರು ದೇವ್ರೇನೋ ಅಂತ ಪ್ರೊಜೆಕ್ಟ್ ಮಾಡಿರೋರು ಇವಾಗೆಲ್ಲರೂ ಅವ್ರನ್ನ ಅಸಹ್ಯವಾಗಿ ಬೈಕೊಳ್ಳೋ ಥರ, ಛೀ ಹೀಗೆಲ್ಲ ಮೋಸ ಮಾಡಿದ್ರ ನಮ್ಮ ಭಾರತದಲ್ಲಿ, ನಮ್ಮ ಹಿಸ್ಟ್ರಿ ಪೇಜಸ್ ತೆಗೆದು ನೋಡಿದ್ರೆ ನಮ್ಮ ಹಿರಿಯರಿಗೆ ಅನ್ನೋ ಥರ ಅವ್ರಿಗೆ ನಾವು ಇಡೀ ಇಡೀ ಶಾಪ ಹಾಕೋ ಥರ ಆಗಿದೆ. ಅದರಿಂದ ಸೊ ಲಾಭ ತುಂಬ ಕ್ಷುಲ್ಲಕವಾದದ್ದು, ಆ ಮೆಚ್ಯೂರಿಟಿ ಅವ್ರಿಗೆ ಇರೋದೇ ಇಲ್ಲ. ಈಗ ದೂರ ಹೋಗೋದು ಬೇಡ, ನಮ್ಮ ಲೈಫಲ್ಲೇ ಯಾರಾದರೂ ಈ ಥರ ನಾಟಕ ಮಾಡ್ಕೊಂಡು ಮೋಸ ಮಾಡಿರ್ತಾರೆ, ನಾವೇ ಮಾತಾಡ್ತಾ ಹೇಳಿರ್ತೀವಿ ಅವನು ನ್ಯಾಯವಾಗಿದ್ದಿದ್ರೆ ಇವತ್ತು ಅವ್ನು ಇಷ್ಟೋ ಮಾಡ್ಬೋದಾಗಿತ್ತು, ಚಿಕ್ಕ ಲಾಭಕ್ಕೆ ಹೆಂಗೆ ಮಾಡ್ಕೊಂಡ ಫೂಲು ಅಂತ. ಅಥವಾ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ವೃತ್ತಿ, ಈಗ ಇಂಟೀರಿಯರ್ ಡಿಸೈನಿಂಗು, ಕನ್ಸ್ಟ್ರಕ್ಷನ್ನು, ಮತ್ತೊಂದು ಇನ್ನೊಂದು ಯಾವುದೇ ತೊಗೊಳ್ಬೋದು ನಾವು. ತುಂಬ ಜನ ಕ್ಲೈಂಟ್ಸ್ ಪಾಪ ಈ ಥರದ್ದೆಲ್ಲ ಎಕ್ಸಾಂಪಲ್ಸ್ ಕೊಡ್ತಾ ಇರ್ತಾರೆ. ಅವನು ಒಳ್ಳೆ ಕೆಲಸ ಮಾಡಿದರೆ ಲಾಭ ಸ್ವಲ್ಪ ಬಂದಿರಬಹುದು ಅವನಿಗೆ, ಅವನಿಗೆ ರೆಫರಲ್ ಮೂಲಕ ಎಷ್ಟೋ ಬಿಸ್ನೆಸ್ ಸಿಗತ್ತೆ. ಬಟ್ ಅವನು ಅದು ಒಂದೇ ಬಿಸ್ನೆಸ್ಸಲ್ಲಿ ಜಾಸ್ತಿ ಲಾಭ ಮಾಡಬೇಕು ಅಂತ ಎಲ್ಲ ಫೇಕಾಗಿ ಮಾಡಿ ಅವನು ಅವ್ನ ಬಿಸ್ನೆಸ್ ಗ್ರಾಫನ್ನೇ ಬೀಳಿಸ್ಕೊಂಡ್ಬಿಟ್ಟಿರ್ತಾನೆ. ಇದೆಲ್ಲ ನಮಗೆ ಕಾಮನ್ನಾಗಿ ಕಾಣಿಸೋವಂಥದ್ದು. ಸೊ ಇದನ್ನು ಎಲಾಬ್ರೇಟಿವ್ ಆಗಿ ನೋಡಿದ್ರೆ, ಶ್ಯಾಡೋ ಇಂಟಿಗ್ರೇಷನ್ ಮಾಡ್ತಾ ಹೋದರೆ ಅಂದರೆ ಏನು, ನನ್ನಲ್ಲಿ ಸುಳ್ಳು, ನಾಟಕೀಯತೆ, ಕನ್ನಿಂಗ್ನೆಸ್ಸು, ಗ್ರೀಡಿ, ವಾಂಟಿಂಗ್ ಗಾಸಿಪ್ಪು, ಬೇರೆಯವ್ರನ್ನ ಬ್ಲೇಮ್ ಮಾಡುವಂಥ ಒಂದು ಮನಸ್ಥಿತಿ, ಇವ್ರಿಗೆ ನೋವು ಕೊಟ್ಟೆ ನಾನು ಆರಾಮಾಗಿರ್ಬೋದು ಅನ್ನೋಂಥದ್ದು, ಅಥವಾ ಇವ್ರನ್ನೆಲ್ಲ ಕಂಟ್ರೋಲ್ ಮಾಡಿದ್ರೇ ನಾನು ಗ್ರೇಟ್ ಆಗ್ಬೋದು ಅನ್ನೋಂಥದ್ದು, ಅಥವಾ ಈಗ ಒಂದು ಟಿಪಿಕಲ್ ಇಂಡಿಯನ್ ಫ್ಯಾಮಿಲಿನ ನೋಡೋಣ. ಈಗ ಗಂಡ ಹೊರಗಡೆ ಎಲ್ಲ ಎಲ್ಲರಿಗೂ ಸಹಾಯ ಮಾಡ್ತಾರೆ, ಒಳ್ಳೆ ಹೆಸರು ಪಡ್ಕೊಂಡಿದ್ದಾರೆ, ಬಟ್ ಒಳಗಡೆ ಬಂದರೆ ಹೆಂಡ್ತಿನ ತುಂಬ ತುಚ್ಛವಾಗಿ ಹೀನಾಯವಾಗಿ ನೋಡ್ಕೊಳ್ತಾ ಇರ್ತಾರೆ. ಸೊ ಈತ ಇದನ್ನು ಹೀಲ್ ಮಾಡ್ಕೊಳ್ಬೇಕು ಅನ್ನೋ ನಿರ್ಧಾರಕ್ಕೆ ಬಂದರೆ, because ವಯಸ್ಸಾಗ್ತಾ ಆಗ್ತಾ ನಾನು ತುಂಬ ಸೀನಿಯರ್ ಸಿಟಿಸನ್ಸ್ಗೆ ಟ್ರೀಟ್ ಮಾಡೋದ್ರಿಂದ ಅವ್ರು ಹೇಳ್ತಾರೆ ಇವಾಗ ಗೊತ್ತಾಗ್ತಾ ಇದೆ ನನಗೆ ಅಂತ ಗೊತ್ತಾಗತ್ತೆ. ಆ ಕನ್ಫ್ರಂಟೇಷನ್ ತುಂಬ ಕಷ್ಟ, ಬಟ್ ಆಗಲೇಬೇಕು at one stage or the other. ಆಗ ಒಂದು ಪ್ರಕಾಶಮಾನವಾದ ಸೂರ್ಯನ ರೀತಿ ಆ ಒಳ್ಳೆಯ ಗುಣ ನನ್ನಲ್ಲೇ, ನನ್ನ ಆತ್ಮದೊಳಗೆ, ನಮ್ಮೆಲ್ಲ ನಾವೆಷ್ಟೇ ಕೆಟ್ಟವ್ರು ಒಳ್ಳೆಯವರಾಗಿದ್ರು ನಮ್ಮ ಆತ್ಮದಲ್ಲಿ ಅದಿದೆ. ಮತ್ತು ಈ ಮಂಜಿನ ಗಡ್ಡೆಯ ರೀತಿ ಈ ಸುಳ್ಳು, ನಾಟಕೀಯತೆ, ಬ್ಲೇಮಿಂಗು ಅಥವಾ ತುಚ್ಛವಾದ ಮನೋಭಾವನೆ ಇದೆ. ಈ ಪ್ರಕಾಶಮಾನವಾದ ಸೂರ್ಯನ ಬೆಳಕಿನ ಕಿರಣಗಳಲ್ಲಿ ಇದು ಮಂಜಿನ ಗಡ್ಡೆ ಕರ್ಗೋಗೋ ಥರ ಕರ್ಗು ಹೋಗ್ತಾ ಇದೆ. ಅದರಿಂದ ನನಗೆ ಅವಶ್ಯಕತೆನೇ ಬೀಳಲ್ಲ ನಾಳೆಯಿಂದ ಅಥವಾ ಈಗ್ಲಿಂದಾನೇ ಈ ಥರದ್ದೊಂದು ಸುಳ್ಳು, ನಾಟಕೀಯತೆ, ತೋರಿಕೆಯನ್ನು ಮಾಡೋದು. ನಾನು ನಾನಾಗಿದ್ದು ನನ್ನ ಒರಿಜಿನಲ್ ಸ್ಟೇಟಲ್ಲಿ ಆ ಸೂರ್ಯನ ಬೆಳಕಿನ ಶಕ್ತಿ ಹೇಗಿದೆಯೋ ಅದೇ ರೀತಿ ಆ ಒಳ್ಳೆಯ ಗುಣವನ್ನು ಪ್ರೊಜೆಕ್ಟ್ ಮಾಡ್ತಾನೆ. ತುಂಬ ಸೇಫಾಗಿ, ಪ್ರೊಟೆಕ್ಟೆಡ್ ಆಗಿ ಗ್ರೋ ಮಾಡ್ತಾ ಹೋಗ್ತೀನಿ ಅನ್ನೋವಂಥ ಒಂದು ಮನವರಿಕೆಯನ್ನ ತನ್ನ ಜೊತೆಯಲ್ಲಿ ತಾನು ಕೂತು ಘೋಷಿಸ್ಕೊಳ್ಬೇಕು. ಸೊ ಆ ಸೂರ್ಯನ, ಅಂತರ್ ಸೂರ್ಯನ ಬೆಳಕು, ಆ ಕತ್ತಲೆ, ಆ ಶ್ಯಾಡೋ, ಆ ನೆರಳು, ಮತ್ತು ಅದು ಹೇಗೆ ಕರಗಿಸ್ತೀನಿ, ಕರಗ್ತಾ ಇದೆ, ಮತ್ತು ಅದು ಕರಗಿದ್ರೂ ನಾನು ಹೇಗೆ ಪ್ರೊಟೆಕ್ಟೆಡ್ ಆಗಿರ್ತೀನಿ, ತುಂಬ ಇಂಪಾರ್ಟೆಂಟ್ ಪದಗಳಿವೆಲ್ಲ. ಸೇಫ್ ಆಗಿರ್ತೀನಿ, ಆಗ್ಲೂ ಗ್ರೋ ಆಗ್ತೀನಿ, ಆಗ್ಲೂ ರಿಚ್ ಆಗಿರ್ತೀನಿ, ಆಗ್ಲೂ ಫೇಮಸ್ ಆಗಿರ್ತೀನಿ, ಆಗ್ಲೂ ಪಾಪ್ಯುಲರ್ ಆಗಿರ್ತೀನಿ, ಇನ್ಸ್ಪೈಟ್ ಆಫ್ that. ಅದನ್ನು ನಾವು ನೋಡ್ಬೇಕು. ನಮ್ಮ ಸಮಾಜದಲ್ಲಿ ಎಷ್ಟು ಒಳ್ಳೆ ವ್ಯಕ್ತಿತ್ವಗಳಿದ್ದಾರೆ ಅಂದರೆ, ನಾನು ಕೆಟ್ಟವನಾಗಿದ್ದೆ ಈಗ ಒಳ್ಳೆಯವನಾಗಿದ್ದೀನಿ ಅಂದರೆ ತುಂಬ ಹೃದಯದಿಂದ ಸ್ವೀಕಾರ ಮಾಡುವಂಥ ನಮ್ಮ ಸಮಾಜ ಇದು. ಎಷ್ಟೋ ರಿಯಾಲಿಟಿ ಶೋಸ್ಗಳಲ್ಲಿ ನಾವು ನೋಡಿದ್ದೀವಿ, ಎಂತೆಂಥದೋ ಕೆಟ್ಟ ಕೆಲಸ ಮಾಡೋರ್ನೆಲ್ಲ ತಂದು ಇವ್ರಿಗೊಂದು ಚಾನ್ಸ್ ಕೊಡಿ ಅಂದಾಗ ಅವ್ರನ್ನೂ ಗೆಲ್ಸಿರುವಂಥ ಒಂದು ನಿದಾರಣೆಗಳನ್ನ, ಉದಾಹರಣೆಗಳನ್ನೆಲ್ಲ, ನಿದರ್ಶನನೆಲ್ಲ ನಾವು ನೋಡಿದ್ದೀವಿ. ಅದರಿಂದ ಇಂಥ ಹೃದಯದವರು ಇದ್ದಾರೆ, ಅದರಿಂದ ಹೆದರ್ಕೊಳ್ಬೇಡಿ. ನಿಮ್ಮಲ್ಲೂ ಆ ಥರದೊಂದು ದ್ವಂದ್ವ ಪರ್ಸನಾಲಿಟಿ, ನಾಟಕೀಯತೆ ಪರ್ಸನಾಲಿಟಿ ಇದ್ದರೆ it is time that you shift, because ಒಂದಲ್ಲ ಒಂದಿನ ಆ ಪರ್ದೆ ಸರಿಯತ್ತೆ, ಬಿದ್ದು ಹೋಗತ್ತೆ, ನಿಮ್ಮ ನಿಜವಾದ ಪರ್ಸನಾಲಿಟಿ ಎಲ್ಲರ ಮುಂದೆ ಬಂದೇ ಬರುತ್ತೆ. ನೀವು ಫಾರ್ ಎಕ್ಸಾಂಪಲ್ ನನಗೆ ಹೆಂಗಸರು ಕಂಡ್ರೆ ತುಂಬ ಗೌರವ ಅಂತ ಎಲ್ಲರ ಮುಂದೆ ಭಾಷಣ ಬೀರಿ, ಇನ್ನೊಂದೆಲ್ಲೋ ಗುಟ್ ಗುಟ್ಟಾಗಿ ಹೆಂಗಸರಿಗೆ ದೌರ್ಜನ್ಯ ಮಾಡ್ತಾ ಇದ್ರೆ ಒಂದಲ್ಲ ಒಂದು ಹೆಣ್ಮಗು ಕಾಳಿ ರುದ್ರಿಯಾಗಿ ನಿಮ್ಮ ಆ ಪರದೆಯನ್ನು ತೆಗ್ದೇ ತೆಗಿತಾಳೆ. ಆದ್ರಿಂದ ಇದು ಒಂದು ಉದಾಹರಣೆ ನಾನು ಹೇಳ್ತಾ ಇರೋದು, ಈ ಥರ ಎಲ್ಲ ಫೀಲ್ಡ್ಗೂ ಇದು ಅಪ್ಲೈ ಆಗುತ್ತೆ. ಸೊ ಆ ಭಯದಲ್ಲಿ ದಿನ ನರಕ ಯಾತನೆಯನ್ನು ಅನುಭವಿಸೋಕ್ಕಿಂತ ಹೀಗಿದ್ದೆ ನಾನು ಹೀಗೆ ಪರಿವರ್ತನೆ ಆಗಿದ್ದೀನಿ ಅಂತ ಕಂಠಾಘೋಷವಾಗಿ ನಿಮಗೆ ನೀವೇ ಅಟ್ಲೀಸ್ಟ್ ಘೋಷಿಸ್ಕೊಂಡು ಸಣ್ಣದ ಪ್ರಮಾಣದಲ್ಲಾದರೂ ಆ ಸೂರ್ಯನ ಬೆಳಕಿನ ಪ್ರಕಾಶಮಾನವಾದ ಆತ್ಮದ ಜ್ಞಾನದ ಶಕ್ತಿಯ ಸಹಾಯದಿಂದ ಆ ಕಪ್ಪಗಿರೋ ಕತ್ತಲೆಯನ್ನ ಗೆಲ್ಲುವ ಪ್ರಯತ್ನವನ್ನು ಮಾಡಿ. ಇದರಿಂದ ನಿಮಗೆ ಟೆನ್ಷನ್ನಿಂದ, ಕನ್ಫ್ಯೂಷನಿಂದ, ಪ್ಯಾನಿಕ್ಕಿಂದ, ಸ್ಟ್ರೆಸ್ಸಿಂದ ಬರೋ ಎಷ್ಟೋ ವಿಚಿತ್ರವಾದ ಕಾಯಿಲೆಗಳು ವಾಸಿಯಾಗಿ ನಿಮ್ಮ ರಿಲೇಷನ್ಶಿಪ್ಸ್ ಇಂಪ್ರೂವ್ ಆಗಿ ನಿಮ್ಮಿಂದ ಹತ್ತು ಜನ ನೆಮ್ಮದಿಯಾಗಿ ಬಾಳ್ತಾರೆ.
ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.